ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ನಾವು ಒಂದು ರೈಸ್ ಐಟಮ್ ಮಾಡೋಣ ಆಂಧ್ರ ಸ್ಟೈಲಲ್ಲಿ. ಇದು ತಿರುಪತಿಲಿ ಕೂಡ ಈ ಥರ ಮಾಡ್ತಾರೆ, ಬಟ್ ಅದೇ ಸ್ಟೈಲಲ್ಲಿ ನಮಗೆ ಬರೋದಿಲ್ಲ. ನನಗೆ ಬಂದಿರೋ ರೀತಿಯಲ್ಲಿ ನಾನು ಹೇಳಿಕೊಡ್ತೇನೆ. ಒಂದು ಸಣ್ಣ ಪ್ಯಾನ್ ಇಟ್ಟಿದ್ದೀನಿ. ಈಗ ಅದಕ್ಕೆ ಒಂದು ಸ್ಪೂನಷ್ಟು ಮೆಂತ್ಯ, ಅದೇ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಕಾಳುಮೆಣಸು. ಇದು ಎಣ್ಣೆ ಹಾಕಿದ್ರೆ ಡ್ರೈ ರೋಸ್ಟ್ ಮಾಡಬೇಕು. ಸ್ವಲ್ಪ ರೋಸ್ಟ್ ಆದಮೇಲೆ ಜೀರಿಗೆ ಹಾಕಬೇಕು. ಸಣ್ಣ ಉರಿಲಿ ರೋಸ್ಟ್ ಮಾಡಬೇಕು. ಈಗ ನೋಡಿ ಸ್ವಲ್ಪ ಆಗಿದೆ. ಈಗ ಈ ಟೈಮಲ್ಲಿ ಜೀರಿಗೆ ಹಾಕ್ಬಿಡೋಣ. ಅದೇ ಸ್ಪೂನಲ್ಲಿ ಒಂದು ಸ್ಪೂನ್ ಜೀರಿಗೆ. ಫಸ್ಟೇ ಜೀರಿಗೆ ಹಾಕಿದ್ರೆ ಸೀದು ಹೋಗುತ್ತೆ. ಅದಕ್ಕೆ ಮೆಂತ್ಯ ಮತ್ತು ಕಾಳು ಮೆಣಸು ಹುರಿದಾದ್ಮೇಲೆ ಸ್ವಲ್ಪ ಹುರಿದ ಮೇಲೆ ಅದಕ್ಕೇ ಜೀರಿಗೆನ ಹಾಕಿ ಮೂರನ್ನು ಒಟ್ಟಿಗೆ ಡ್ರೈ ರೋಸ್ಟ್ ಮಾಡಬೇಕು. ಇದಕ್ಕೆ ಒಣಮೆಣ್ಸಿನ್ಕಾಯಿ ಆಗಲಿ ಹಸಿಮೆಣ್ಸಿನ್ಕಾಯಿ ಆಗಲಿ ಖಾರದ ಪುಡಿ ಏನೂ ಹಾಕೋದಿಲ್ಲ. ಈ ಕಾಳು ಮೆಣಸಲ್ಲೇ ಖಾರ ಅಷ್ಟೇ. ನೋಡಿ ಸ್ಟವ್ ಆಫ್ ಮಾಡಿದ್ದೀನಿ. ಈಗ ಆಗಿದೆ ಇದು. ಈ ಹದಕ್ಕೆ ಸಣ್ಣ ಉರಿಯಲ್ಲೇ ಹುರಿದಿದ್ದೀನಿ. ಈಗ ಇದನ್ನು ಆರಿದ ಮೇಲೆ ಮಿಕ್ಸಿ ಮಾಡ್ಕೊಂಡು ಬರೋಣ. ಒಂದು ಬಾಣಲೆ ಇಟ್ಟಿದ್ದೀನಿ. ಅದಕ್ಕೆ ಇದರಲ್ಲಿ ಒಂದು 3/4 ಕಪ್ಪು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯ್ತಾ ಇದೆ. ಎಣ್ಣೆ ಕಾದ್ಮೇಲೆ ಸಾಸಿವೆ ಪಟ್ಪಟ ಅಂತಿದ್ದಾಗೆ ಕಡಲೆಬೇಳೆ ಒಂದು ಸ್ಪೂನು, ಉದ್ದಿನಬೇಳೆ ಒಂದು ಸ್ಪೂನು, ಮತ್ತು ಕರಿಬೇವು, ಸ್ವಲ್ಪ ಇಂಗು. ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಏನು ಹಾಕಲ್ಲ, ಒಗ್ಗರಣೆಗೂ ಹಾಕಲ್ಲ, ಯಾವುದಕ್ಕೂ ಹಾಕಲ್ಲ. ಇದು ಖಾಲಿ ಕಾಳು ಮೆಣಸಲ್ಲಿರುವಂಥ ಖಾರದ್ದೇ ಡಿಫ್ರೆಂಟಾಗಿರುತ್ತೆ. ಡಬ್ಬಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಟಿಫಿನ್ ಬಾಕ್ಸ್ಗೆಲ್ಲ ಇಟ್ಕೊಂಡು ಹೋಗ್ಬೋದು ಮಧ್ಯಾಹ್ನ ಲಂಚ್ಗೆಲ್ಲ. ನಾನು ನೋಡಿ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ತಾ ಬಂತು. ಈಗ ಒಂಚೂರು ಅರಿಶಿನ ಹಾಕೋಣ. ಇಲ್ಲಿ ನಾನು ಒಂದು ನಿಂಬೆಹಣ್ಣು ದಪ್ಪ ಹುಣಸೆ ಹಣ್ಣನ್ನು ಕಿವುಚಿ ತೊಗೊಂಡಿದ್ದೀನಿ. ಇದು ಹೊಸ ಹುಣಸೆ ಹಣ್ಣು ತೊಗೊಂಡಿದ್ದೀನಿ ಇವತ್ತು. ಈಗ ಇದಕ್ಕೆ ಹಾಕ್ಬಿಡೋಣ. ನಾನು ಇದು ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀನಿ, ಅದಕ್ಕೆ ಚೂರು ಚೂರೇ ಮಾಡ್ತಾಯಿದ್ದೀನಿ. ನಿಮಗೆ ಜಾಸ್ತಿ ಬೇಕು ಅಂದರೆ ಡಬಲ್ ಮಾಡ್ಕೊಳ್ಬೋದು. ಈಗ ಆಗಲೇ ಹುರಿದ ಪುಡಿ ಮಾಡಿರುವಂಥ ಪುಡಿ ಇದು. ಆಗಲೇ ಜೀರಿಗೆ ಮೆಣಸೆಲ್ಲ ಹುರಿದು ಹೋದಲ್ಲ, ಅದು ಪುಡಿ ಇದು. ನೋಡಿ ಇದು ಚೆನ್ನಾಗಿ ಕುದಿಬೇಕು. ಸಾಧಾರಣ ಒಂದು 1/4 ಗಂಟೆ ಆದರೂ ಕುದಿಬೇಕು. ಅದು ಕುದಿಯೋದ್ರಲ್ಲೇ ಇರೋದು ಟೇಸ್ಟ್ ಬರೋದು. ಎಷ್ಟು ಕುದಿಸ್ತೀವೋ ಅಷ್ಟು ಒಳ್ಳೆ ಟೇಸ್ಟ್ ಬರುತ್ತೆ. ಇದು ಚೆನ್ನಾಗಿ ಕುದೀಲಿ. ಈಗ ಒಂಚೂರು ಉಪ್ಪು ಹಾಕಿಬಿಡೋಣ. ಇಷ್ಟು ತನಕ ನಾವು ಉಪ್ಪು ಹಾಕಿಲ್ಲ. ಇಲ್ಲಿ ನಾನು ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ಚೆನ್ನಾಗಿ ಕುದಿಸ್ಬಿಡೋಣ.
ನೋಡಿ, ಈಗ ಒಂದು ಕಾಲು ಗಂಟೆ ಚೆನ್ನಾಗಿ ಕುದ್ದಿದೆ ನೋಡಿ. ಈಗ ಆಫ್ ಮಾಡಿಬಿಟ್ಟು ಇದು ಆರಕ್ಕೆ ಬಿಡೋಣ. ಅನ್ನನೂ ಆರಕ್ಕೆ ಇಟ್ಟಿದ್ದೀನಿ, ಇದು ಗೊಜ್ಜು ಆರಬೇಕು ಮತ್ತು ಕಲಸೋಣ. ಮತ್ತು ಆಫ್ ಮಾಡ್ತಾಯಿದ್ದೀನಿ. ಈಗ ಇದು ಆರಕ್ಕೆ ಬಿಡ್ತಾಯಿದ್ದೀನಿ ನೋಡಿ. ಈಗ ಅನ್ನ ಆರಕ್ಕೆ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕಿ ಆರಕ್ಕಿಟ್ಟಿದ್ದೆ. ಈಗ ಕುದಿಸಿರೋಂಥ ಗೊಜ್ಜು ಹಾಕೋಣ. ನಾನು ಸ್ವಲ್ಪನೇ ತೊಗೊಂಡಿದ್ದೀನಿ, ಪೂರ್ತಿ ತೊಗೊಳ್ಳಿಲ್ಲ, ಜಾಸ್ತಿ ಆಗುತ್ತೆ. ಇದಕ್ಕೆ ನೋಡಿ ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಏನು ಹಾಕೋದಿಲ್ಲ. ಇದಕ್ಕೆ ಗೋಡಂಬಿಯನ್ನು ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದೀನಿ, ಅದು ಹಾಕಿಬಿಟ್ಟು ಕಲಸೋಣ. ಉಪ್ಪು ಆಲ್ರೆಡಿ ಹಾಕಿದ್ದೀವಿ ನಾವು ಗೊಜ್ಜಿಗೆನೆ, ಅಷ್ಟೇ ಸಾಕು, ಅದೇ ಸರಿಯಾಗುತ್ತೆ. ಬೇಕಾದರೆ ಟೇಸ್ಟ್ ನೋಡಿಬಿಟ್ಟು ಕಲಿಸ್ಕೋಬೋದು. ನೋಡಿ, ಈಗ ಕಲಸಿದ್ದೀನಿ. ಉಪ್ಪು ಕರೆಕ್ಟಾಗಿತ್ತು, ಅದೇ ಅದಕ್ಕೆ ಆ ಗೊಜ್ಜಿಗೆ ಹಾಕಿದ್ವಲ್ಲ ಅದು ಸರಿಯಾಗಿತ್ತು. ಮಾಡುವಾಗ ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ. ಇಂಗು ಹಾಕಿರ್ತೀವಿ, ಅಲ್ಲಿ ಮೆಂತ್ಯದ ಘಮ ಘಮ, ಜೀರಿಗೆ ಹಾಕಿದ್ದೀವಿ, ತುಂಬ ಜೀರಿಗೆ ಹಾಕಿದ್ದೀವಿ ದೊಡ್ಡ ಸ್ಪೂನಲ್ಲಿ, ಘಮ್ ಅಂತ ಇರುತ್ತೆ. ಮಾಡಿ ನೋಡಿ ಮನೇಲಿ ಹೇಗಿದೆ ಅಂತ ನಮಗೆ ತಿಳಿಸಿ ಕಮೆಂಟ್ಸಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ.